ಇನ್ನು ಹಾಸನದಲ್ಲಿ ನಾಪತ್ತೆಯಾಗಿದ್ದ ಮಹಿಳೆಯ ಅಸಲಿ ಆಟ ಈಗ ಬಯಲಾಗಿದೆ. ಹಾಸನದಲ್ಲಿ ನಾಪತ್ತೆಯಾಗಿದ್ದಂತ ಮಹಿಳೆ ಕುಣಿಗಲ್ನಲ್ಲಿ ಪತ್ತೆಯಾಗಿರೋದು. ಪ್ರಿಯಕರನ ಜೊತೆಗೆ ಓಡಿ ಹೋಗಿದ್ದಂತ ಪ್ರಿಯಾಂಕಾ ಕೊನೆಗೂ ಕೂಡ ಈಗ ಪತ್ತೆಯಾಗಿದ್ದಾಳೆ. ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ ಪೊಲೀಸರು ಹುಡುಕಾಟವನ್ನ ನಡೆಸಿದ್ರು. ಕೆರೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿರೋದಾಗಿ ಈ ಮಹಿಳೆ ಬಿಂಬಿಸಿಕೊಂಡಿದ್ರು. ಪೊಲೀಸರು ನಿರಂತರವಾಗಿ ತನಿಖೆಯನ್ನ ನಡೆಸಿ ಈಗ ಕೊನೆಗೂ ಕೂಡ ಈ ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸತತ ಪ್ರಯತ್ನದಿಂದ ಈಗ ಕಿಲೇಡಿ ಪ್ರಿಯಾಂಕಾ ಈಗ ಸಿಕ್ಕಾಕೊಂಡಿದ್ದಾಳೆ. ಪ್ರಿಯಕರನ ಜೊತೆಗೆ ಆಕೆ ಓಡಿ ಹೋಗಿದ್ಲು ಅನ್ನುವಂಥ ವಿಚಾರ ಈಗ ಗೊತ್ತಾಗಿದೆ. ಕುಣಿಗಲ್ನಲ್ಲಿ ಪತ್ತೆಯಾಗಿರೋದು. ಸುಮಾರು ಮೂವತ್ತು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ಆಕೆ ಧರಿಸಿ ಹೋಗಿದ್ಲು. ಅದರ ಜೊತೆಗೆ ಬಸ್ ಸ್ಟ್ಯಾಂಡ್ನ ಬಸ್ ಸ್ಟ್ಯಾಂಡ್ಗೆ ಹೋದ ನಂತರ ಅಲ್ಲಿಂದ ನಾಪತ್ತೆಯಾಗಿದ್ಲು ಅನ್ನುವಂಥ ವಿಚಾರ ಸಾಕಷ್ಟು ಗೊಂದಲಕ್ಕೆ ಕಾರಣ ಆಗಿತ್ತು. ಅದಾದ ನಂತರ ಆಕೆಯ ಬಟ್ಟೆ, ಚಪ್ಪಲಿ ಜೊತೆಗೆ ಆಕೆಯ ಬ್ಯಾಗ್ ಒಂದು ಕೂಡ ಕೆರೆಯ ಸಮೀಪದಲ್ಲಿ ಪತ್ತೆಯಾಗಿತ್ತು. ಹೀಗಾಗಿ ಯಾರಾದರೂ ದುಷ್ಕರ್ಮಿಗಳು ಚಿನ್ನಾಭರಣಕ್ಕಾಗಿ ಆಕೆಯನ್ನ ಹತ್ಯೆ ಮಾಡಿರಬಹುದಾ ಅನ್ನುವಂಥ ರೀತಿಯಲ್ಲೂ ಕೂಡ ಅನುಮಾನಗಳು ಇದ್ವು. ಜೊತೆಗೆ ಆಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳ ಅನ್ನುವಂಥ ಒಂದು ಅನುಮಾನಗಳು ಕೂಡ ಇದ್ವು. ಸೊ ಇದೆಲ್ಲದರ ನಂತರ ಈಗ ಪ್ರಕರಣವನ್ನ ಪೊಲೀಸರು ಕಡೆಗೂ ಕೂಡ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾಳೆ. ಪ್ರಿಯಕರನ ಜೊತೆಗೆ ಆಕೆ ಈ ಎಲ್ಲ ರೀತಿಯಾಗಿ ಆತ್ಮಹತ್ಯೆ ಮಾಡಿಕೊಂಡಿರುವ ರೀತಿಯಲ್ಲಿ ಬಿಂಬಿಸಿ ಆಕೆ ಓಡಿ ಹೋಗಿದ್ಲು ಅನ್ನುವಂಥ ವಿಚಾರ ಈಗ ಗೊತ್ತಾಗಿದೆ. ಆಕೆಯನ್ನ ಕರ್ಕೊಂಡು ಬಂದಿದ್ದಾರೆ ಪೊಲೀಸರು. ಇಡೀ ರಾಜ್ಯವನ್ನೇ ನಿನ್ನೆ ಬೆಚ್ಚಿ ಬೀಳಿಸಿದ್ದಂಥ ಪ್ರಕರಣ ಇದು. ಚಿನ್ನಾಭರಣಕ್ಕಾಗಿ ಈ ಒಂದು ಕಿಡ್ನಾಪ್ ಆಗಿರಬಹುದು ಅನ್ನುವಂಥ ಅನುಮಾನಗಳು ಕೂಡ ಇದ್ವು. ಈಗ ಈ ಪ್ರಕರಣಕ್ಕೆ ಆಶ್ಚರ್ಯಕರ ಟ್ವಿಸ್ಟ್ ಸಿಕ್ಕಿದೆ. ಆಕೆ ಪ್ರಿಯಕರನ ಜೊತೆಗೆ ಓಡಿ ಹೋಗಿದ್ಲು ಅನ್ನುವಂಥ ವಿಚಾರ ಈಗ ಬಹಿರಂಗ ಆಗಿದೆ. ಆಕೆಯನ್ನು ಪತ್ತೆ ಹಚ್ಚುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇನ್ನು ತನಿಖೆಯನ್ನ ನಡೆಸಿದಂತ ಸಂದರ್ಭದಲ್ಲಿ ಆಕೆ ಪ್ರಿಯಕರನ ಜೊತೆಗೆ ಇದ್ಲು ಅನ್ನುವಂಥ ವಿಚಾರ ಕುಣಿಗಲ್ನಲ್ಲಿ ಡೇವಿಡ್ ಎಂಬಾತನ ಮನೆಯಲ್ಲಿ ಪ್ರಿಯಾಂಕಾ ಇದ್ದಿದ್ದು ಗೊತ್ತಾಯಿತು. ಕುಣಿಗಲ್ ಪಟ್ಟಣದ ಗೊಟ್ಟಿಕೆರೆಯಲ್ಲಿ ಡೇವಿಡ್ ಅನ್ನುವಾತ ವಾಸವಾಗಿದ್ದ. ಕುಣಿಗಲ್ ಪಟ್ಟಣದ ಫ್ಯಾಕ್ಟರಿಯಲ್ಲಿ ಆತ ಮ್ಯಾನೇಜರ್ ಆಗಿದ್ದ. ಡೇವಿಡ್ ಮನೆಯಲ್ಲಿದ್ದಂತಹ ಪ್ರಿಯಾಂಕಾಳನ್ನ ಪೊಲೀಸರು ಕರ್ಕೊಂಡು ಹೋಗಿದ್ದಾರೆ. ಬೇಲೂರಿನಿಂದ ಕುಣಿಗಲ್ಗೆ ಬಂದಿದ್ದಂತಹ ಬೇಲೂರು ಪೊಲೀಸರು ಗುರುವಾರ ರಾತ್ರಿ ನಾಪತ್ತೆಯಾಗಿದ್ದಂತಹ ಮಹಿಳೆ ಕುಣಿಗಲ್ನಲ್ಲಿ ಪತ್ತೆಯಾಗಿರುವುದು. ಬೇಲೂರಿನ ಕೆರೆಯ ಬಳಿ ಬಟ್ಟೆ ಚಪ್ಪಲಿ ಪತ್ತೆಯಿಂದಾಗಿ ಆತಂಕ ಸೃಷ್ಟಿಯಾಗಿತ್ತು. ಮೂವತ್ತು ಲಕ್ಷ ರೂಪಾಯಿ ಮೌಲ್ಯದ ಒಡವೆಯನ್ನ ಹಾಕೊಂಡು ಪ್ರಿಯಾಂಕಾ ನಾಪತ್ತೆಯಾಗಿದ್ಲು. ತುಮಕೂರಿನ ಕುಣಿಗಲ್ನಿಂದ ಚಿಕ್ಕಮಗಳೂರಿಗೆ ಆಕೆ ಬಂದಿದ್ಲು. ಇಪ್ಪತ್ತೊಂಬತ್ತು ವರ್ಷದ ಪ್ರಿಯಾಂಕಾ ಈಗ ಪ್ರಿಯಕರನ ಜೊತೆಗೆ ಆಕೆ ಪತ್ತೆಯಾಗಿದ್ದಾಳೆ. ಆತನ ಕರ್ಕೊಂಡು ಬಂದಿದ್ದಾರೆ ಪೊಲೀಸರು.
ಸರ್, ಅಲ್ಲಿ ಒಂದು ವರ್ಷದ ಮೇಲೆ ನಾಲ್ಕು ತಿಂಗಳು ಐದು ತಿಂಗಳು ಆಗಿರ್ಬೋದು ಬಂದು. ರೂಮಲ್ಲಿದ್ದರು ಸೂಪರ್ವೈಸರಾಗಿ ಸೂಚರ್ ಫ್ಯಾಕ್ಟ್ರಿ ಒಳಗೆ ಅದಾದ ಎಲ್ತು ಅಂತ ಹೇಳ್ಬಿಟ್ಟು ನಾವು ಇಸ್ಕೊಂಡು ಹೋಯ್ತಾ ಇರೋರು. ಆಮೇಲೆ ಈಗ ಒಂದು ಗಂಡ ಹೆಂಡ್ರು ಇಬ್ಬರು ಇಲ್ಲಿ ಇದ್ದರು, ಹೆಂಗಸರು ಅವರು ಇದ್ರವರೇ ಬಂದಿದ್ರು ಇಲ್ಲಿ. ಆಮೇಲೆ ಅವರು ಹೊಂಟೋಗಿ ಅಲ್ಲಿ ಆರೇಳು ತಿಂಗಳಾಯ್ತು, ಅದೇನೋ ನಮ್ಮ ಅಮ್ಮಂಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಹೋಗೋರೆ ಅಂತ ಹೇಳಿ ಹೇಳ್ತಿದ್ರು. ಅದರಿಂದ ಈಚೆಗೆ ಅವರು ಒಬ್ಬರೇ ಸಿಂಗಲ್ ಇದ್ದರು ಸಿಂಗಲ್ ಇದ್ದರು. ಇದು ಮಾಹಿತಿ ಈಗ ಇಲ್ಲಿವರೆಗೂ ಈ ಒಂದು ಸೆಕೆಂಡಲ್ಲೂ ನಮ್ಗೆ ಗೊತ್ತಿಲ್ಲ. ಅಲ್ಲಿ ಮನ್ಗಿದ್ದು ನಾವು ಮನೆಯಲ್ಲಿ, ಆವಾಗ ಬಂದು ಅವನ್ನ ಹಿಡ್ಕೊಂಡು ಹೋದ್ರಂತ ನಾವಂತೂ ನೋಡಲೇ ಇಲ್ಲ. ಏನು ವಿಚಾರ ಮಾಹಿತಿ ಗೊತ್ತಿಲ್ಲ ಸರ್. ಅದು ಏ ನಾವು ಕಣ್ಣಲ್ಲೇ ನೋಡಿಲ್ಲ ಅದನ್ನ. ಈಗ ಹೋಗ್ಬೇಕಾದ್ರೂ ನಾವು ಅಲ್ಲಿ ನಮ್ಮನ್ನು ಕೂಗಿ ನಮ್ಮ ಅಣ್ಣನ ಮಗಳು ಬಂದು ಕೂಕೋತು ಅಪ್ಪ ಅಪ್ಪ ಅಂದ್ಕೊಂಡು, ನಮಗೆ ಕೇಳಿಸಲ್ಲ ಇಲ್ಲಿ ಕದ ಹಾಕ್ಬಿಟ್ರೆ, ಡೋರ್ ಹಾಕ್ಬಿಟ್ರೆ ನಮಗೆ ಕೇಳಿಸಲ್ಲ. ಅವಾಗ ಎದ್ದು ಹೋದು ಅಪ್ಪ ಅಲ್ಲೇ ಕರ್ಕೊಂಡೋದ್ರು ನಿಮ್ಮನೆ ನೋಡಿ ರೂಮಲ್ಲಿ ಇದ್ರಂತೆ ಅಂತೇಳಿ ಹೇಳಿದ್ರು. ಇದೇ ಇವನು ಮೊನ್ನೆ ದಿವ್ಸಲೇ ಎಲ್ಲೂರ್ಗೂ ಹೋಗವನಿ, ಅವ್ರ ಮಂತಕ್ಕೆ ಹೋಗವ್ರೆ. ಈ ಇದು ಹೀಗಾಗಿ ಹಿಂಗೆ ಅವನೇ ಸಿಗಾಕಂದೀಗ ಕರ್ಕೊಂಡು.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹರೀಶ್, ನಿನ್ನೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ ಇದು. ನಾಪತ್ತೆಯಾಗಿದ್ದಂಥ ಪ್ರಿಯಾಂಕಾ ಏನಾಗಿದ್ದಾಳೆ ಅನ್ನುವಂಥ ವಿಚಾರವಾಗಿ ಸಾಕಷ್ಟು ಹುಡುಕಾಟವನ್ನು ಕೂಡ ನಡೆಸಲಾಗಿತ್ತು. ಈಗ ಪ್ರಕರಣವನ್ನು ಭೇದಿಸಿದ್ದಾರೆ. ಏನೆಲ್ಲ ವಿಚಾರಗಳು ಗೊತ್ತಾಗ್ತಾ ಇದೆ, ಜೊತೆಗೆ ಯಾವ ರೀತಿಯಾಗಿ ಪ್ರಕರಣವನ್ನು ಪೊಲೀಸರು ಭೇದಿಸಿದ್ದಾರೆ ಅಂತ?
ಮಧುಕರ್, ಹಾಸನ ಜಿಲ್ಲೆಯ ಬೇಲೂರಿನಲ್ಲಿ ನಡೆದಂತಹ ಈ ಘಟನೆ ಸಾಕಷ್ಟು ಕುತೂಹಲವನ್ನು
ಮೂಡಿಸಿತ್ತು. ಈ ಪ್ರಕರಣಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಪ್ರಿಯಾಂಕಾ ಕಿಡ್ನಾಪ್ ಆಗಿರ್ಲಿಲ್ಲ, ಪ್ರಿಯಾಂಕಾ ಹೋಗಿದ್ದು ತನ್ನ ಪ್ರಿಯಕರನ ಜೊತೆ ಅನ್ನುವಂತಹದ್ದು ಈಗ ಗೊತ್ತಾಗಿದೆ. ಜೊತೆಗೆ ಹಾಸನ ಜಿಲ್ಲೆಯ ಬೇಲೂರು ಪೊಲೀಸರು ಹಾಗೂ ಹಾಸನ ಗ್ರಾಮಾಂತರ ಪೊಲೀಸರು ಈ ಪ್ರಕರಣವನ್ನ ಭೇದಿಸಿದ್ದಾರೆ. ಆಕೆ ತನ್ನ ಪ್ರಿಯಕರನ ಜೊತೆಯಲ್ಲಿ ಹೋಗಿದ್ದಾಳೆ. ಆದ್ರೆ ಈ ಪ್ರಕರಣದ ದಿಕ್ಕು ತಪ್ಪಿಸುವ ಸಲುವಾಗಿ
ಆಕೆ ಧರಿಸಿದ್ದಂತಹ ಬಟ್ಟೆಗಳು, ಒಳ ಉಡುಪು ಸೇರಿದಂತೆ ಆಕೆ ಧರಿಸಿದಂತಹ ಬಟ್ಟೆಗಳನ್ನ ಕಲ್ಕೆರೆ ಗೇಟ್ನ ಬಳಿ ಇರುವಂತಹ ಕಲ್ಕೆರೆ ಕೆರೆಯ ಪಕ್ಕದಲ್ಲಿ ಆ ಒಂದು ಬಟ್ಟೆಗಳನ್ನ ಎಸೆದು ಹೋಗಿರ್ತಾಳೆ. ಈ ಜೊತೆಗೆ ಆಧಾರ್ ಕಾರ್ಡ್ ಅನ್ನು ಸಹ ತನ್ನ ಆಧಾರ್ ಕಾರ್ಡ್ ಅನ್ನು ಸಹ ಅದೇ ಸ್ಥಳದಲ್ಲಿ ಎಸೆದು ಹೋಗಿರ್ತಾಳೆ. ಅದರಿಂದ ಸಮೀಪ ಒಂದು ನೂರು ಮೀಟರ್ ದೂರದಲ್ಲಿ ವ್ಯಾನಿಟಿ ಬ್ಯಾಗ್ ಸಿಕ್ಕಿರುತ್ತೆ. ಈ ಪ್ರಕರಣಕ್ಕೆ ಸಾಕಷ್ಟು ತಲೆ ಕೆಡಿಸ್ಕೊಂಡಿರುತ್ತೆ ಹಾಸನ ಪೊಲೀಸರು. ಯಾಕೆಂದ್ರೆ ಮಹಿಳೆಯರು ಎಷ್ಟು ಸುರಕ್ಷಿತ ಅನ್ನುವಂತಹ ಪ್ರಶ್ನೆ ಈ ಪ್ರಕರಣದಲ್ಲಿ ಕಾಡ್ತಾ ಇತ್ತು. ಯಾಕೆಂದ್ರೆ ಮೂವತ್ತು ಲಕ್ಷದ ಬೆಲೆ ಆಭರಣಗಳನ್ನ ಆಕೆ ಮೈ ಮೇಲೆ ಧರಿಸಿದ್ಲು. ಹೀಗಾಗಿ ಚಿನ್ನಾಭರಣಕ್ಕಾಗಿ ಕಿಡ್ನಾಪ್ ಆಗಿದೆ ಅನ್ನುವಂತಹದ್ದು ಪ್ರಾಥಮಿಕವಾಗಿ ಅವರ ಮನೆಯವರು ಹೇಳ್ತಿದ್ದಂತಹ ಒಂದು ದೂರು. ಆದ್ರೆ ಆಕೆ ಹೋಗಿದ್ದು ತನ್ನ ಪ್ರಿಯಕರನ ಜೊತೆಯಲ್ಲಿ ಅನ್ನುವಂತಹದ್ದು ತಿಳಿದು ಬಂದಿದ್ದು ಪೊಲೀಸರು ಈ ಪ್ರಕರಣವನ್ನ ಭೇದಿಸಿದ ನಂತರದಲ್ಲಿ ಪೊಲೀಸರಿಗೆ ಸಾಕಷ್ಟು ತಲೆನೋವನ್ನ ಒಡ್ಡುವ ರೀತಿಯಲ್ಲಿ ಅವಳು ಮಾಸ್ಟರ್ ಪ್ಲಾನ್ ಮಾಡಿದ್ಲು. ಜೊತೆಗೆ ಲಾಸ್ಟ್ ಕಾಲ್ ಇರ್ಲಿ ಅಥವಾ ಸಿ ಡಿ ಆರ್ ತೆಗೆದು ನೋಡಿದಾಗ್ಲೂ ಸಹ ಆಕೆ ತನ್ನ ಪ್ರಿಯಕರನ ಜೊತೆ ಮಾತಾಡಿದಂತ ಲಿಸ್ಟ್ ಸಿಗದ ರೀತಿಯಲ್ಲಿ ಬೇರೆ ನಂಬರ್ಗಳಿಂದ ಅವಳು ಸಂಪರ್ಕವನ್ನ ಮಾಡಿದ್ಲು. ಇದೆಲ್ಲವೂ ಸಹ ಸಾಕಷ್ಟು ಕಗ್ಗಂಟಾಗಿ ಈ ಪ್ರಕರಣವನ್ನು ಭೇದಿಸೋದಕ್ಕಿದೆ. ಆದ್ರೆ ಪೊಲೀಸರು ಚಾಣಾಕ್ಷತನದಿಂದ ತಮ್ಮ ತಮ್ಮ ವೃತ್ತಿಯ ಅನುಭವದಿಂದ ಈ ಪ್ರಕರಣವನ್ನ ಭೇದಿಸಿದ್ದಾರೆ. ಡಿವೈಎಸ್ಪಿ ಆದಂತ ಗಂಗಾಧರಪ್ಪ ಮತ್ತು ನೇತೃತ್ವದ ತಂಡ ಈ ಪ್ರಕರಣವನ್ನ ಭೇದಿಸಿದೆ. ಆ ಇನ್ಸ್ಪೆಕ್ಟರ್ ಆದಂತ ವಿನಯ್ ಅವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಥಳಕ್ಕೆ ಹೋಗಿ ಆಕೆ ತನ್ನ ಪ್ರಿಯಕರನ ಜೊತೆ ಇದ್ದಂತ ಸಂದರ್ಭದಲ್ಲೇ ರೆಡ್ ಹ್ಯಾಂಡ್ ಆಗಿ ಹಿಡಿದು ಆಕೆ ಇಬ್ಬರನ್ನು ಸಹ, ಡೇವಿಡ್ ಮತ್ತು ಆ ಪ್ರಿಯಾಂಕಾ ಇಬ್ಬರನ್ನು ಸಹ ಈಗ ಹಾಸನಕ್ಕೆ ಕರೆತಂದಿದ್ದಾರೆ. ಆ ಒಂದು ಸ್ಥಳದಲ್ಲಿ ಮಹಜರ್ ಸಹ ನಡೆಸ್ತಿದ್ದಾರೆ. ಆದ್ರೆ ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿತ್ತು ಈ ಪ್ರಕರಣ. ಮಹಿಳೆಯರು ಎಷ್ಟು ಸೇಫ್ ಅನ್ನುವಂತ ಪ್ರಶ್ನೆಯ ಸಹ ಉದ್ಭವ ಉದ್ಭವಿಸುತ್ತಂತೆ ಮಾಡಿತ್ತು ಈ ಪ್ರಕರಣ ಅಂತಾನೆ ಹೇಳ್ಬೋದಾಗಿದೆ.
Okay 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 thank you Harish ಡೀಟೇಲ್ಸ್ಗೆ.
ಇದು Asianet News Network ಪ್ರಸ್ತುತಿ.